ಇಲ್ಲಿ ಏನಾಗಿದೆ ಅಂತಂದ್ರೆ ಇಪ್ಪತ್ತೆಂಟಕ್ಕೆ ಪೋಸ್ಟ್ ಮಾಡಿದ್ದಾರೆ ಬಟ್ ಕೋರ್ಟ್ನಲ್ಲಿ ಅಡ್ವೊಕೆ ಅಟಾರ್ನಿ ಜನರಲ್ ಸಾಲಿಸಿಟರ್ ಜನರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಪರ ಅಪಿಯರ್ ಆಗಿದ್ದಂಥವ್ರು ಇನ್ನೊಂದು ವಾರದೊಳಗಡೆ ಇತ್ಯರ್ಥ ಮಾಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಅದಕ್ಕೋಸ್ಕರ ಅದನ್ನು ಆರ್ಗ್ಯುಮೆಂಟ್ ಇಲ್ಲದೇ ಮುಂದಕ್ಕೆ ಹೋಗುತ್ತೆ ಅಷ್ಟೇ ದ್ವಾರದಲ್ಲಿ ಪರಿಹಾರ ಕೊಡಿಸ್ತಕ್ಕಂಥದ್ದು ಯಾಕೆಂದರೆ ನಾವು ಹೋರಾಟ ಮಾಡಿದ್ವಲ್ಲ ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ ಅದಲ್ಲದೆ ನಾನು ಚೀಫ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ನ ಅಮಿತ್ ಶಾನ ಭೇಟಿ ಮಾಡಿ ಕೃಷ್ಣ ಬೈರೇಗೌಡ ಮತ್ತು ಇತರ ಎಲ್ಲ ಮಂತ್ರಿಗಳು ಚಿಲುರಾಯಸ್ವಾಮಿ ಪ್ರಿಯಾಂಕರ್ಗೆ ಎಲ್ಲರೂ ಕೂಡ ಫೈಟ್ ಮಾಡಿದ್ವಲ್ಲ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ನಾನು ಹೇಳ್ದೆ ಕೇಳ್ತಾರೆ ಅವರು ಅಲ್ಲಪ್ಪ ನಾ ಹೇಳ್ದೆ ಕೇಳ್ತಾರ ದಿವೇಗುಡ್ರು ಹಾಂ ಕುಮಾರ್ ಸ್ವಾಮಿ ಹೇಳ್ದೆ ಕೇಳ್ದು ನಾನು ಹೇಳ್ದೆ ಕೇಳ್ದು ನಾನು ಹೇಳ್ದೆ ಕೇಳಿ ಅವರು ಸೆಕ್ಯುಲರ್ ಪಾರ್ಟಿ ಅಂತ ಇಟ್ಟುಗಳಿರೋದು ಈಗ ಸೆಕ್ಯುಲರಿಸಂ ಏ ಇಲ್ವಲ್ಲ ಎಲ್ಲಿದೆ ರಾಜಸ್ಥಾನ ಇವತ್ತು ಪ್ರಧಾನಿಯವರು ಮಾತಾಡಿದ್ದಾರೆ ಈ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಖಕ್ಕೆ ಎಳ್ಸಿದೆ ಕೋಟಿದೆ ಈ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಖಕ್ಕೆ ಬಸಲ್ ಮಾಡ್ತಿದೆ

ನೂರ ಮೂವ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಹಿಂಗೆ ಹೇಳಿದ್ರು ಯಡಿಯೂರಪ್ಪನವ್ರು ನಾವು ನೂರ ಮೂವತ್ತಾರು ಗೆದ್ದಿದ್ದು ಅಲ್ಲಪ್ಪ ಇದೇ ಮಾತುಗಳನ್ನ ಕಳೆದ ಅಸೆಂಬ್ಲಿ ಚುನಾವಣೆಲ್ಲೂ ಕೂಡ ಹೇಳಿದ್ರು ನಾವು ಎಷ್ಟು ಗೆದ್ದವು ನೂರು ಮೂವತ್ತಾರು ಗೆದ್ದು ಅವ್ರು ಎಷ್ಟು ಗೆದ್ದರು ಅರವತ್ತಾರು ಗೆದ್ರು ಕನಿಷ್ಠ ಇಪ್ಪತ್ತು ಗೆಲ್ತೀವಿ